ಅಲ್ಲಿ ಅನುಭವ ಮಂಟಪದ ಪ್ರಕಾರ ಅದು ಕಟ್ಟಡ ಕಟ್ಟಕ್ಕಿರಲಿಲ್ಲ, ಇವ್ರ ಮನೆಯಲ್ಲೇ ನಡೀತಿತ್ತು ಚರ್ಚೆ. ಈ ಒಂಬತ್ತು ವರ್ಷ ಏಳು ಎಂಟು ಇರ್ಬೋದು.
ಬೈಲಲ್ಲೂ ನಡೀತಿರ್ಬೇಕು ಸರ್, ಭಾಳ ಜನ ಇದ್ದರು.
ಅದಕ್ಕೆ ಯಾವನೇ ಒಬ್ಬ ಐತಿಹಾಸಿಕ ಇಂತಲ್ಲಿ ಇತ್ತು ಅಂತ ಹೇಳೋಕ್ಕೆ ಸಾಧ್ಯ ಆಗಿಲ್ಲ. ಈ ಲೋಕಲ್ ಮಂದಿ ಕೇಳಿ, ನನಗೂ ಲೋಕಲ್ ಮಂದಿ ನಾಲ್ಕು ಜಾಗ ತೋರಿಸಿದ್ದಾರೆ. ಈಗ ಇಲ್ಲಿ ಈಗ ಅನುಭವ ಮಂಟಪ ಅಲ್ಲಿ ಎಂದೂ ಇರಲಿಲ್ಲ ಅನ್ನೋದು ನಮ್ಮ ಕಡೆ ಸಾಕ್ಷಿ ಇದೆ ಈಗ ಕಟ್ಟು ಜಾಗದಲ್ಲಿ. ಅದಕ್ಕೆ ಕಾರಣ ಬಾಳಕಿ ಸ್ವಾಮಿಗಳು ಹಠಮಾರಿತನ. ಅವಾಗ ಜಾಗನೂ ಇಪ್ಪತ್ತೈದು ಎಕರೆ ಜಮೀನು ಕೊಟ್ಟರು ಅವರು, ಈಗ ಅದರಲ್ಲೇ ಕಟ್ತಾ ಇದ್ದಾರೆ ಅವರು. ಆಮೇಲೆ ಇವ್ರು ನೂರು ಎಕರೆ ಅಕ್ವೈರ್ ಮಾಡಿದರು, ಇನ್ನೂ ಮುಗಿದಿಲ್ಲ ಅದು. ಸೊ ಹೀಗಿದೆ. ಇಲ್ಲಿ ಪ್ರಶ್ನೆ ಏನಿರೋದು ಏನು ಅಂತಂದರೆ, ಅಲ್ಲಿ ಮ ಗುಡಿಗಳಿದ್ದವು, ಕಲ್ಯಾಣ ಇತ್ತು. ಆ ಗುಡಿಗಳು ಇವತ್ತು ಯಾವ ಅಸ್ತಿತ್ವ ಇಲ್ಲ. ಮುಸಲ್ಮಾನರು ಅವ್ರು ಹೊಡೆದು ಹಾಕೋ ಸಾಧ್ಯತೆ ಇದೆ.
ಹಾಂ, ಗುಡಿ ದೇವಾಲಯ ಇರ್ಬೋದು ಸರ್, ಟೆಂಪಲ್ ಇರ್ಬೋದು, ಇತ್ತೇ ಇತ್ತು ಅಲ್ಲ Sir.
ಮುಸಲ್ಮಾನರು ಹಾಂ ದೇವಾಲಯ ಇದು ಅಲ್ಲ, ಈಗಲೂ ಇದೆ ರೀ. You can go.
ಈಗ ಪೀರ್ ಪಾಷಾ ಬಂಗ್ಲಾ ದೇವಾಲಯ ಇರ್ಬೋದು, ಅದನ್ನು ಅವ್ರು ವಶ ಮಾಡಿಸ್ಕೊಂಡಿರ್ಬೋದು.
ಒಂದಲ್ಲ ಒಂದಲ್ಲ ಎಂಟತ್ತು ದೇವಾಲಯ ಇವತ್ತು ನೋಡ್ಬೋದು.
ಹ್ಞೂ ಬಟ್ ಅದು ಅನುಭವ ಮಂಟಪ ಅಂತ ಅನ್ನೋ ಕ್ಲೇಮ್ ತಪ್ಪು.
ಆ ದೇವಾಲಯ ನಟ್ ನಡುವನೇ ಅವರು ಹಾಂ ಮೊದಲೇ ಅನುಭವ ಅನುಭವ ಮಂಟಪ ಅನ್ನುವ ಕಲ್ಪನೆನೇ ಅವರು ಹೇಳಿದ್ದು ಕಟ್ಟಡ ಅಲ್ಲ.
ಹಿಂದೂ ದೇವಾಲಯ ಇದ್ದರೆ ವಶಪಡಿಸ್ಕೊಳ್ಳಿ.